Hi friends, welcome to R K Vlog. ನಾನು ಇವತ್ತು ಬಂದಿರುವಂಥ ಜಾಗ ಫಿಶಿಂಗ್ ಬೋಟ್ ಒಳಗಡೆ. ಸೊ ಇಲ್ಲಿ ಫಿಶಿಂಗ್ ಬೋಟ್ ಒಳಗಡೆ ಬಂದಾಗಿದೆ. ಇಲ್ಲಿಂದ ನಾವು ಮ್ಯಾಂಗ್ಳೂರ್ ಪೋರ್ಟಿಂದ, ಓಲ್ಡ್ ಪೋರ್ಟಿಂದ ಹೊರಟಾಗಿದೆ. ಸೊ ಸಮುದ್ರದ ವಾತಾವರಣ ಹೇಗಿದೆ ಮತ್ತೆ ಅಲ್ಲಿನ ನೀರು ಹೇಗಿದೆ ಅನ್ನೋದೊಂದು ವಿಡಿಯೋ ಮಾಡೋಣ ಅಂತ ಇವತ್ತು ಸ್ಟಾರ್ಟ್ ಮಾಡಿದ್ದೀನಿ. ಸೊ ಕಮನ್ ನೋಡೋಣ ಇಲ್ಲಿನ ಒಂದು ಸಮುದ್ರದ ಒಂದು ಜರ್ನಿ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು. ಕಮನ್. ನಾವು ಬೀಚಿಂದ ಮತ್ತೆ ಪೋರ್ಟ್ ಇಂದ ಸುಮಾರು ಒಂದು ಹತ್ತು ಕಿಲೋಮೀಟರ್ ಅಷ್ಟು ಒಳಗಡೆ ಬಂದಿದ್ದೀವಿ, ಸಮುದ್ರ ಒಳಗಡೆ ಬಂದಿದ್ದೀವಿ. ಸೊ ಇಲ್ಲಿಂದ ಹಾಗೆ ಇನ್ನೊಂದು ಹತ್ತು ಹತ್ತು ಹದಿನೈದು ಕಿಲೋಮೀಟರ್ ಮುಂದೆ ಹೋಗ್ಬೇಕು. ಸೊ ನೋಡೋಣ. ಇಲ್ಲಿ ಒಂದು ಡಾಲ್ಫಿನ್ ಕಾಣ್ತಾ ಇದೆ. ಅದೇನಾಗಿದೆ, ಸತ್ತಿದೆ ಅದು. ಸೊ I think ಸತ್ತು ಒಂದು ಎರಡು ದಿನ ಆಗಿರ್ಬೋದೇನೋ, ಹಾಗಾಗಿ ಫ್ಲೋಟ್ ಆಗ್ತಾ ಇದೆ. ಸುತ್ತಮುತ್ತ ಎಲ್ಲಿ ನೋಡಿದ್ರು ನಿಮಗೆ ಭೂಮಿ ಕಾಣಿಸೋದಿಲ್ಲ. ಸೊ ಅಷ್ಟು ಆಳದಲ್ಲಿ ಬಂದಿದ್ದೀವಿ. ಇಲ್ಲಿ ಸಿಯಲ್ಲಿ ಕೆಲವು ವಾಟರ್ ಸ್ಯಾಂಪಲ್ ಎಲ್ಲ ತಗೊಳ್ತಾರೆ. ಸೊ ಈ sea ವಾಟರ್ ಅಲ್ಲಿ ಏನೆಲ್ಲ ಇದೆ ಅನ್ನೋದು sea ವಾಟರ್ ಸ್ಯಾಂಪ್ಲಿಂಗ್ ಮಾಡೋದು. ಇದರಲ್ಲಿ ಮೇನ್ಲಿ ಅವರು ಟೆಂಪ್ರೇಚರ್ ನೋಡ್ತಾರೆ. ಕಿತ್ನಾ ಟೆಂಪ್ರೇಚರ್? ಸೊ ಈಗ sea ಸರ್ಫೇಸ್ ಅಲ್ಲಿ ಆ, ಸಿಕ್ಕಿರುವಂತ ವಾಟರ್ ಅಲ್ಲಿ temperature twenty nine point five ಇದೆ. ಸೊ ಈಗ ಹಾ
ಕನ್ನಡ ಎಲ್ಲಿ ಬೇಕಾ?
ಕನ್ನಡ.
ಹೋಗ್ಲಿ, ಕೆಳಗೆ ಹೋಗ್ಲಿ, ಕೆಳಗೆ ಹೋಗ್ಲಿ, ಬಿಡು ಬಿಡು, ರೋಪ್ ಬಿಡು.
ಹ್ಮ್ ನೋಡಿ, ಇಲ್ಲಿ sea ಸರ್ಫೇಸ್ ಅಲ್ಲಿ ಪ್ಲಾಂಕ್ಟನ್ಸ್ ಅಂತ ಒಂದು ಸಸ್ಯ ಇರುತ್ತೆ. ಅದನ್ನ ಸ್ಯಾಂಪಲ್ ಕಲೆಕ್ಟ್ ಮಾಡ್ತೀವಿ. ಅದೇನು sea ಸಮುದ್ರದಲ್ಲಿ ಹೆಲ್ದಿನೆಸ್ ಹೇಗಿದೆ ಅಂತ ಗೊತ್ತಾಗುತ್ತೆ. ಪ್ಲಾಂಕ್ಟನ್ ಒಳ್ಳೇದಾಗಿದ್ರೆ ಬೆಳ್ಕೊಳ್ತಾ ಇರೋ ಪ್ಲಾಂಕ್ಟನ್ ಎಷ್ಟಿದೆ ಹೇಗಿದೆ ಅನ್ನೋದು ಫಸ್ಟ್ ನೋಡ್ಬೇಕಾಗತ್ತೆ. ಅದಕ್ಕೋಸ್ಕರ ಇದನ್ನ ಒಂದು ಸ್ಯಾಂಪಲ್ನ ತೆಗೆಯೋದು. ಇವರು ನಮ್ಮ
ಪ್ರಕಾಶ್ ಕೋಡಿಕಲ್
ಪ್ರಕಾಶ್ ಅಂತ ಹೇಳ್ಬಿಟ್ಟು ಇವರು ಎಕ್ಸ್ಪರ್ಟ್, ಸಮುದ್ರದಲ್ಲಿ ಎಲ್ಲಿ ಬಿಟ್ರು ಬರ್ತಾರೆ ಅನ್ನೋ ಒಂದು ಎಕ್ಸ್ಪರ್ಟ್ ಇವರು.
ಕೋಡಿಕಲ್ ಕೋಡಿಕಲ್.
ಇವರು ಈ sea ಸ್ಯಾಂಪಲ್ ಪ್ಲಾಂಕ್ಟನ್ ತೆಗಿತಾ ಇದ್ದಾರೆ ನೋಡಿ. ಈ ತರ ಒಂದು ಜಾಲಿ ತರ ಇರುತ್ತೆ, ಅದರಲ್ಲಿ ಕಲೆಕ್ಟ್ ಆಗುವಂತ ಸಸ್ಯ.
ಏಕ್ ಮಿನಿಟ್, ಏಕ್ ಮಿನಿಟ್. ನೋಡಿ, ತೆಗಿರಿ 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 ತೆಗಿರಿ.
ಎಷ್ಟು ಆಳದಲ್ಲಿ ಹೋಯ್ತು ಇವ್ರೆ?
ಅದೊಂದು ಹತ್ತು ಮೀಟರ್.
ಹತ್ತು ಮೀಟರ್. ಹಾ, ಹತ್ತು ಮೀಟರ್ ಅಲ್ಲಿ ಹೋಗಿದೆ. ಓಕೆ, ಸೊ ಈಗ ಕೆಳಗಡೆ ಇದರಲ್ಲಿ ಈ ಭಾಗದಲ್ಲಿ ಕಲೆಕ್ಟ್ ಆಗಿರುತ್ತೆ ಸ್ಯಾಂಪಲ್ ಅದು ನೋಡ್ಬೋದು. ಇವಾಗ
ಹಾ, ಇಲ್ಲಿ ನೋಡಿ ಸರ್. ಹಾಂ,
ಕೆಳಗಡೆ ಅದನ್ನ ಟೈಟ್ ಮಾಡಿರ್ತಾರೆ, ಅದನ್ನ ತೆಗಿತಾರೆ. ಈಗ ಅದನ್ನ ಕಲೆಕ್ಟ್ ಮಾಡ್ಕೊಳ್ಳೋದು ಈ ಒಂದು ಸ್ಯಾಂಪಲ್ ಬಾಟ್ಲಲ್ಲಿ.
ಉಂಟು ತಾರು ಫೋಟೋ ಹಾಂ
ಫಿಶ್ ಸಿಕ್ಕಿದ್ಯಾ ಸರ್? ಮೀನು ನೋಡಿ,
ಹಾಂ
ಚಿಕ್ಕದಾಗಿ ಒಂದು ಮೀನು ಕೂಡ ಸಿಕ್ಕಾಕೊಂಡಿದೆ ಇದರಲ್ಲಿ. ಯಾವ್ದು ಬೇರೆ ತರನೇ ಇದೆ.
ಹಾಂ ನೋಡುವ, ತಗೊಂಡು ನೋಡ್ತೇನೆ ಮೀನು ಯಾವುದು.
ಎಂತ ಮೀನು? ಏ ನಮ್ಮ ಪೌಂಡಲ್ಲಿ ಹಾಕ್ಬೋದಾ ಇದು? ಎಂತ ಮೀನು ತೋರ್ಸಿ.
ಒಂದು ಯಾ ಇದು ಇದು ಯಾವ್ದು ಮೀನು ಇದು?
ಎಂತ ಮೀನದು? ಕಲ್ಲಾಯಿ ಮೀನು.
ಕಲ್ಲಾಯಿ ಕಲ್ಲಾಯಿ.
ಹಾ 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 ಓಕೆ, ಹಾಕೊಳ್ಳಿ, ಸ್ಯಾಂಪಲ್ ಕಲೆಕ್ಟ್ ಮಾಡ್ಕೊಳ್ಳಿ.
ಹಾ, ಇದು ನೋಡಿ ಸರ್.
ಹಾ, ಒಂದ್ ನಿಮಿಷ.
ಹಾ,
ಈಗ ಮತ್ತೆ ಅದು ಕಲೆಕ್ಟ್ ಮಾಡಾದ್ಮೇಲೆ ಇದು ಗ್ರಾಬ್ ಅಂತೇಳಿ ಇದನ್ನೇನ್ ಮಾಡ್ತಾರೆ, ಸಮುದ್ರ ತಳಕ್ಕೆ ಬಿಟ್ಟು ಅಲ್ಲಿರೋ ಸೆಡಿಮೆಂಟ್ಸ್ ಅಂದ್ರೆ ಮಣ್ಣೇನಿರುತ್ತಲ್ಲ ಕೆಸರು, ಅದನ್ನ ಕಲೆಕ್ಟ್ ಮಾಡ್ತಾರೆ. ಸೊ ಈಗ ಈ ತರ ಇಲ್ಲಿ ಹುಕ್ಕಲ್ಲಿ ಹಾಕಿದ್ದಾರೆ ಪುಲ್ಲಿಯಲ್ಲಿ, ಈಗ ಕೆಳಗಡೆ ಬಿಡ್ತಾರೆ. ಇದು ಸಮುದ್ರ ಆಳಕ್ಕೆ ಹೋಗುವಂಥದ್ದು ಈಗ. ಹಾ ಬಿಡಿ. ಹಾ, ಮಿಸ್ಟರ್ ಪ್ರಕಾಶ್ ಅವರು ಇದ್ದಾರೆ ಉಸ್ತುವಾರಿ, ಮತ್ತೆ ಯಾದವ್ ಅವರು ಇದ್ದಾರೆ.
ಯಾದವ್ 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 ಶ್ರೀಯನ್.
ಹಾ, ಭಾರ ಇರುತ್ತೆ ಅದು, ಎಪ್ಪತ್ತೈದು ಕೆ ಜಿ.
ಎಪ್ಪತ್ತೈದು ಕೆ ಜಿ ಇರ್ತದೆ.
ಅದಕ್ಕೆ ಇಬ್ಬರು ಬೇಕೇ ಬೇಕು. S S S S S S ಅಲ್ಲ.
steel sir ಅದು, Steel steel.
ಹಾ, ಈಗ ಅದು ಸಮುದ್ರ ಆಳಕ್ ತಳಕ್ ಹೋಗ್ತಾ ಇದೆ ಅದು. ಹಾ, ಈಗ ಲೂಸ್ ಆಯ್ತು ಅಂತ.
ಕಲ್ಲಾಯಿ ಕಲ್ಲಾಯಿ.
ಈಗ ಅಲ್ಲಿ ಎತ್ತೋದು ಭಾರ ಆಗುತ್ತಲ್ಲ, ಅದಕ್ಕೆ ಇಲ್ಲಿ ಒಂದು ಮೋಟ್ರ್ ಏನೋ ಇದೆ.
ಇದು ಸರಿಯಾ? ಸರಿ ಸರಿ. ಹಾಂ, ನೆನಪು
ಅದಕ್ಕೆ ಹಿಡಿದು ಹಾ ಹಾಕೋದು. ಅಲ್ಲಿ ಮೋಟ್ರ್ ಇದೆ, ಆ ಕಡೆ ಮೋಟ್ರಿಂದ ಹಿಡಿತಾ ಇದೆ.
ಮರದ ಒಂದು ಪೀಸ್.
ಇಲ್ಲಿ ಗ್ರಾಬು ಮೇಲೆ ಬರ್ತಾ ಇದೆ. ಯಾದವ್ ಅವರು ಮತ್ತೆ ಇಲ್ಲಿ ಪ್ರಕಾಶ್ ಅವರು. ಹಾ ಗ್ರಾಬು ಮೇಲೆ ಬರ್ತಾ ಇದೆ, ಬಂತು ಮೇಲೆ. ಈಗ ಇದು ಸಮುದ್ರ ಆಳಕ್ಕೆ ಹೋಗಿ ಅಲ್ಲಿರೋ ಸ್ಯಾಂಪಲ್ ನ ಕಲೆಕ್ಟ್ ಮಾಡಿದೆ. ಯಾವ ಸ್ಯಾಂಪಲ್ ಅಂತಂದ್ರೆ ಸಮುದ್ರ ತಳದಲ್ಲಿರುವಂತ ಕೆಸರು, ಸೆಡಿಮೆಂಟ್ಸ್ ಅಂತ ಹೇಳ್ತೀವಿ, ಆ ಸ್ಯಾಂಪಲ್ ಕಲೆಕ್ಟ್ ಆಗಿದೆ. ಬನ್ನಿ ನೋಡುವ ಅದನ್ನ ಹೇಗೆ ಕಲೆಕ್ಟ್ ಮಾಡ್ತಾ ಇದ್ರೆ. ಅದನ್ನ ಬಕೆಟ್ಗೆ ಹಾಕೊಳ್ಳೋದು. ಒಳ್ಳೆ ಕೇಕ್ ಫಾರ್ಮ್ ಅಲ್ಲಿ ಇರುತ್ತೆ ಇದು, ಗ್ರೀನಿಶ್ ಆಗಿದೆ.
ಚೂರು ಚೂರು
ಈಗ ಆ ತಂದಿರುವಂತ ಸ್ಯಾಂಪಲ್
ಮಲ್ಲ ಪೊಯ್ ಪಡ್ಡಾಯ್ ಪೊಯ್ ಪಡ್ಡಾಯ್ ಬತ್ತ.
ಅದು ನೀಟಾಗಿ ಅದನ್ನ ತೊಳಿತಾರೆ. ಇದನ್ನ ಪದೇ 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 ತೊಳೆದು ಆ ಮೇನ್ ಕೆಳಗಡೆ ಉಳಿದಿರುವಂತ ಸೆಡಿಮೆಂಟ್ಸ್ ಅನ್ನ ಮಾತ್ರ ಕಲೆಕ್ಟ್ ಮಾಡ್ತಾರೆ. ಅದು ಹೇಗೆ ಅಂದ್ರೆ ಇಲ್ಲಿ ಒಂದು ಸೀವ್ ಇದೆ, ಆ ಸೀವ್ ಅಲ್ಲಿ ಹಾಕಿ ಅದನ್ನ ವಾಶ್ ಔಟ್ ಮಾಡ್ತಾರೆ. ಇದರಿಂದ ಸಮುದ್ರ ತಳದಲ್ಲಿ ಮಣ್ಣು ಅಂದ್ರೆ ಏನ್ ಕೆಸರು ಅಥವಾ ಸೆಡಿಮೆಂಟ್ಸ್ ಹೇಗೆ, ಅದರ ಕ್ವಾಲಿಟಿ ಏನಿದೆ, ಅಲ್ಲಿನ ಬಯೋ ಅಕ್ವಾಟಿಕ್ ಲೈಫ್ ಹೇಗಿದೆ, ಅದರಿಂದ ಆ ಒಂದು ಸ್ಯಾಂಪ್ಲಿಂಗ್ ಮೆಥಡ್ ಇಂದ ಗೊತ್ತಾಗುತ್ತೆ. ಈ ಮಂತ್ ನವೆಂಬರು ಅಂದ್ರೆ ಜಸ್ಟ್ ಮಾನ್ಸೂನ್ ಆಗಿದೆ. ಸುಮಾರು ನದಿಗಳಿಂದ ಎಲ್ಲಾ ನೀರು ಮಣ್ಣು ಬಂದು ಕಲೆಕ್ಟ್ ಆಗಿ ಇನ್ನೂ ಸೆಟ್ಲ್ ಆಗಿರೋದಿಲ್ಲ. ಸೊ ಇವಾಗ ನಾವು ಅದನ್ನ ತೆಗೆದಿದ್ದೀವಿ. ಹಾಗಾಗಿ ಸೆಡಿಮೆಂಟ್ಸ್ಗಳು ಏನ್ ಸಿಗುತ್ತೆ ಅಂತ ನೋಡ್ಬೇಕು. ಜಾನು ಫೆಬ್ ಟೈಮಲ್ಲೆಲ್ಲ ಮಳೆ ನಿಂತಿರುತ್ತೆ, ಮತ್ತೆ ಬಂದಿರೋಂತ ಮಣ್ಣು ಎಲ್ಲ ಸೆಟ್ಲ್ ಆಗಿರುತ್ತೆ. ಆವಾಗಿನ ಮಣ್ಣು ಬೇರೆ ತರನೇ ಇರುತ್ತೆ, ಇವಾಗಿನ ಮಣ್ಣು ಬೇರೆ ತರನೇ ಇರುತ್ತೆ. ಸೊ ಇದು ಸೆಡಿಮೆಂಟ್ ಸಿಕ್ಕಿದೆ ಇವಾಗ. ಓ, what is it? Worm. ಇಲ್ಲಿ ಚಿಕ್ಕದಾಗಿ ವಾರ್ಮ್ಸ್ ಸಿಕ್ಕಿದೆ ಆ ಸೆಡಿಮೆಂಟ್ಸ್ ಅಲ್ಲಿ. ಅದನ್ನ ಈ ತರ ಸ್ಯಾಂಪಲ್ ಬಾಟಲ್ ಅಲ್ಲಿ ಕಲೆಕ್ಟ್ ಮಾಡಿದ್ದಾರೆ.
ಇದು ಕೆಳಗಡೆ ಇರುವಂತ ವಾಟರ್ ಸ್ಯಾಂಪ್ಲಿಂಗ್ ಮಾಡೋದು. ಸರ್ಫೇಸ್ ಅಂದ್ರೆ ಮೇಲ್ಗಡೆದಾಯ್ತು, ಸಬ್ ಸರ್ಫೇಸ್ ಅಂದ್ರೆ ಒಳಗಡೆ. ಒಳಗಡೆ ಹೇಗೆ ಸ್ಯಾಂಪಲ್ ಮಾಡೋದು? ಈ ತರ ಕಿಟ್ ಇರುತ್ತೆ, ಇದನ್ನ ಬಾಟಲ್ ಒಳಗಡೆ ಬಿಡ್ತಾರೆ. ಒಳಗಡೆ ಒಂದು ಚಿಕ್ಕ ಬಾಟ್ಲ್ ಇರುತ್ತೆ, ಅದನ್ನ ಈಗ ಆಳಕ್ ಬಿಡೋದು. ಬಿಡಿ. ಹಾ ಬಿಡಿ. ಈಗ ಎಷ್ಟು ಮೀಟರ್ ಹೋಗುತ್ತೆ ಅದು?
ಹನ್ನೊಂದು ಮೀಟರ್ ಹೋಗ್ತದೆ ಈಗ.
ಹನ್ನೊಂದು ಮೀಟರ್ ಹೋಗುತ್ತೆ. ಓಕೆ ಓಕೆ, ಸೀಸಾ ಅಂತ ಹೇಳ್ತಾರೆ, ವೇಟು.
ಹನ್ನೆರಡು ಮೀಟರ್ ಡೆಪ್ತ್, ಹನ್ನೊಂದು ಮೀಟರ್ ಹೋಗ್ತದೆ. ವೆಯ್ಟ್ ವೆಯ್ಟ್ ಅಂತ ಹೇಳಿ
ಅದನ್ನ ಇಲ್ಲಿಂದ ಬಿಡ್ತಾರೆ. ಅವಾಗ ಒಳಗಡೆ ಇರೋ ಬಾಟಲ್ ಏನಾಗುತ್ತೆ, ರಿವರ್ಸ್ ಆಗಿ ಓಪನ್ ಆಗುತ್ತೆ. ಅಲ್ಲಿರೋ ಒಂದು ವಾಟರ್ ಸ್ಯಾಂಪಲ್ ಕಲೆಕ್ಟ್ ಆಗುತ್ತೆ. ಹಾಗೆ ಇದು ರಿವರ್ಸ್ ಬಾಟಲ್ ಮೆಥಡ್. ಈಗ ಈ ಕಲ್ಲನ್ನ ಬಿಡ್ತಾರೆ, ಅದು ಆಳಕ್ಕೆ.
ಈ ಕಲ್ಲು ಬಿಟ್ಟರೆ ಅದು ಬಂದ ಕ್ಲೋಸ್ ಆಗ್ತದೆ.
ಹಾ ಓಕೆ, ಹಾ
ಇದು ಇದು ಬಿಟ್ಟರೆ ಮತ್ತೆ ನೀರು ತುಂಬುದಿಲ್ಲ. ಇದು ಬಿಟ್ಟರೆ ರಿವರ್ಸ್ ಆಗ್ತದೆ,
ಇದು ಬಿಟ್ಟಾದ್ಮೇಲೆ ತುಂಬೋದಿಲ್ಲಲ್ಲ, ರಿವರ್ಸ್ ಆಗುತ್ತೆ. ಓಕೆ, ಈಗ ಮೊದಲದು ರಿವರ್ಸ್ ಹೀಗಿರುತ್ತಾ?
ಓಪನ್ ಇರ್ತದೆ, ಓಪನ್ ಇರ್ತದೆ.
ಹೀಗೆ ಓಪನ್ ಇರುತ್ತೆ.
ಎಲ್ಲ ನೀರು ಅದರಲ್ಲಿ ಕಲೆಕ್ಟ್ ಆಗ್ತಾ ಹೋಗ್ತದೆ.
ಓಕೆ, ಹಾ
ಇಲ್ಲಿ ಸಹ ಹೋಗ್ತದೆ, ಎಲ್ಲ ಹೋಗ್ತದೆ. ಅದು ಅಷ್ಟು ಹೊತ್ತು ನಾನು ಯಾಕೆ ನಿಲ್ಲಿಸಿದೆ ಅಂದ್ರೆ ಅದು ಅಲ್ಲಿದ್ದು ನೀರು ಕಲೆಕ್ಟ್ ಆಗಿದೆ, ಕೆಳಗೆ ಕಲೆಕ್ಟ್ ಆಯ್ತು.
ಹಾ ಓಕೆ, ಈಗ ಅಲ್ಲಿ ನೀರು ಕಲೆಕ್ಟ್ ಆಗುತ್ತೆ.
ಅದರ ನಂತರ ಇದು ಬಿಟ್ಟೆ, ವೆಯ್ಟ್ ಬಿಟ್ಟೆ.
ಓಕೆ, ವೇಟ್ ಬಿಟ್ಟಿದ್ದು. ಹ್ಮ್ ಈಗ ತೆಗಿತಾ ಇರೋದು. ಈಗ ನೋಡಿ, ಸಮುದ್ರ ಕೆಳಗಡೆ ಒಂದು ಹತ್ತು ಮೀಟರ್ ಇಂದ ಬಂದಿರುವಂತ ಸ್ಯಾಂಪಲ್ ಇದು. ಆಳದಲ್ಲಿ ಸಮುದ್ರ ನೀರಿನ ಆಳದಲ್ಲಿ ಸಮುದ್ರ ನೀರಿನ ಗುಣಮಟ್ಟ ಹೇಗಿದೆ ಅಂತ ಹೇಳಿ ಕಂಡುಹಿಡಿಯೋದಕ್ಕೆ ಈ ಒಂದು ಮೆಥಡ್ ಯೂಸ್ ಮಾಡ್ತಾರೆ. ಈ ಸ್ಯಾಂಪಲ್ ನ ಕಲೆಕ್ಟ್ ಮಾಡಾಗಿದೆ. Sub surface water water sample ಈ ತರ ಇದರಲ್ಲಿ ಕಲೆಕ್ಟ್ ಮಾಡಿ ಇದನ್ನ ಲ್ಯಾಬ್ ಅಲ್ಲಿ ಟೆಸ್ಟ್ ಮಾಡ್ತಾರೆ. What is it? It's a type of shell or what? Okay, so ಇದು ಟೈಪ್ ಆಫ್ ಶೆಲ್. ಇದು ಒಂದು ಕಟ್ಟಾಗಿ ಕಟ್ ಹುವಾ है ना? ಕಟ್ it's ಪೂರಾ है. ಓ ನೋಡಿ, ಈ ತರದ್ದು ಶೆಲ್ ಇರುತ್ತೆ ಅಂತ ಗೊತ್ತೇ ಇರಲಿಲ್ಲ. ಸೊ ಸಮುದ್ರದಲ್ಲಿ ಎಲ್ಲ ಏನೆಲ್ಲ ಇರುತ್ತೆ. Thank you. Shivam Dubey ಅವರು ಇದ್ದಾರೆ. So ಇವರು college of fisheries P H D ಮಾಡ್ತಾ ಇದ್ದಾರೆ.
P H D scholar.
ಸೊ ಈ ಒಂದು ಸಮುದ್ರ ಮೇಲೆ ಅಂದ್ರೆ ಅವ್ರದ್ದೊಂದು ಥೀಸಿಸ್ ಇರುತ್ತೆ. ಈಗ ಈ ಕಲೆಕ್ಟ್ ಮಾಡಿರೋ ಸ್ಯಾಂಪಲ್ ಎಲ್ಲ ಏನೆಲ್ಲ ಮಾಡ್ತಾರೆ ಅಂತ ಕೇಳೋಣ ಅವ್ರ ಬಾಯಿಂದಾನೆ. बताइए, आप ये सैंपल कलेक्ट कर रहे हैं, ये क्या है और क्या कर रहे हैं आप?
सबसे पहले आ, जो sea वाटर होता है उसकी आ, हम मॉनिटरिंग करते हैं हर मंथ में। इसकी आ, पूरा उसमें फिजिकल पैरामीटर और केमिकल पैरामीटर और बायोलॉजिकल पैरामीटर, तीनों पैरामीटर को हम एनालिसिस करते हैं। सबसे पहले हम सरफेस वाटर में हम सरफेस वाटर का वाटर सैंपल लेते हैं और सब सरफेस वाटर लेते हैं। दोनों की हम D O, P H, alkalinity, hardness, ammonia, transparency, जो फिजिकल पैरामीटर में जो आते हैं वो डी वो जिसको हम आसानी से मेजर कर सकते हैं, जैसे ट्रांसपेरेंसी हम इसको इजीली देख सकते हैं, तो ये फिजिकल पैरामीटर में आती है। ट्रांसपेरेंसी हो गया और टेम्परेचर हो गया, कलर हो गया, ये फिजिकल फिजिकल पैरामीटर में आते हैं। और
जो आपका सरफेस और सब सरफेस में जो जो पैरामीटर है आप जो बताया, जो वाटर क्वालिटी क्या है फिजिकली, तो वो आप बता मतलब टेस्ट कर रहे हो।
हाँ जी, हाँ वो वो फिजिकली पैरामीटर है।
ओके,
और केमिकल पैरामीटर में हम डी ओ और पी एच, एल्कलिनिटी, हार्डनेस और अमोनिया, फास्फेट, नाइट्रेट, बहुत सारे पैरामीटर हैं वो हम मेजर करते हैं।
हाँ, हम्म, ओके ओके ओके,
जो डी ओ और डी ओ को हम यहीं पे फिक्स कर देते हैं कि डी ओ क्या होता है वो हमें चेंज होता रहता है।
हम्म,
तो डिजॉल्व ऑक्सीजन, पानी में जो घुलित ऑक्सीजन है,
डी ओ मतलब डिसॉल्व ಆಕ್ಸಿಜನ್. ಸೊ ನೀರಲ್ಲಿ ಎಷ್ಟು ಆಕ್ಸಿಜನ್ ಇದೆ ಅಂತ ಹೇಳ್ಬಿಟ್ಟು, ಯಾಕಂದ್ರೆ ಫಿಶ್ ಬೇಕಾಗಿರೋದೇ ನೀರು, I mean ಅದು ಆಕ್ಸಿಜನ್. ಸೊ ಆ ಆಕ್ಸಿಜನ್ ಎಷ್ಟಿದೆ ಅಂತ ಹೇಳಿ ಗೊತ್ತು ಮಾಡೋದಕ್ಕೆ ಡಿ ಒ ಅಂತ ಪ್ಯಾರಾಮೀಟರ್ನ ಚೆಕ್ ಮಾಡ್ತಾರೆ.
डी ओ और अमोनिया को हम यहाँ पे फिक्स कर लेते हैं, उसकी जो एनालिसिस है वो हम लैब में करते हैं।
ಓಕೆ ಓಕೆ
अदर जो पैरामीटर्स हैं उसको हम यहीं पे सैंपल हम कलेक्ट कर लेते हैं, उसके बाद लैब में ले, ले जाकर हम उसकी प्रॉपर मॉनिटरिंग करते हैं, प्रॉपर एनालिसिस करते हैं और उसको रिपोर्ट हम भेजते हैं।
ಓಕೆ ಓಕೆ, हम्म, ओके।
यस
और स्पेशली प्लैंकटन हमने अभी जो सैंपलिंग देखा, वो प्लैंकटन क्या है और उसको कैसे हम लोग एनालिसिस करते हैं?
जी हाँ, प्लैंकटन बेसिकली क्या होता है वो सरफेस वाटर पे स्विम करते हैं।
ओके, फ्लोट रहता है।
ये एक फूड है फिशेस के लिए, नेचुरल फूड है।
हम्म हम्म, ओके,
और ये जो जो फिश की ग्रोथ है वो नेचुरल प्लैंकटन पे ही डिपेंड करती है, उस पर ही निर्भर करती है।
करेक्ट करेक्ट,
तो वो हम क्या करते हैं, हम सरफेस प्लैंकटन जो कलेक्ट करते हैं उस पर हम फोर परसेंट फॉर्मेलिन ऐड करते हैं उसको प्रिजर्व करने के लिए।
ओके, हम्म
फिर हम उसको ले जाकर लैब में हम प्रॉपर देखते हैं कि कौन कौन सी स्पीसीज सी वाटर में है, अवेलेबल है।
हम्म
और डिपेंड करता है कि प्लैंकटन, अगर प्लैंकटन की बहुत ज़्यादा मात्रा में मिलेगा, it means कि यहाँ पे प्रोडक्टिविटी ज़्यादा है और जो पॉल्यूशन है वो कम है, तो ये डिनोट कर, करता है प्लैंकटन।
हम्म, ओके, हाँ हाँ, Correct correct.
हाँ,
ಪ್ಲಾಂಕ್ಟನ್ಸ್ ಇಲ್ಲಿ ಜಾಸ್ತಿ ಇದ್ರೆ ಪೊಲ್ಯೂಷನ್ಸ್ ಕಮ್ಮಿ ಇದೆ, ಹಾಗಾಗಿ ಯಥೇಚ್ಛವಾಗಿ ಪ್ಲಾಂಕ್ಟನ್ ಬೆಳೀತಾ ಇದೆ ಅಂತ ಅರ್ಥ. ಸೊ ಅದು ಫಿಶ್ ಆ ಪ್ಲಾಂಕ್ಟನ್ ತಿನ್ನುತ್ತೆ. So fish direct food plankton, ಹಾಗಾಗಿ ಪ್ಲಾಂಕ್ಟನ್ ಇರೋದು ತುಂಬಾ ಒಂದು ಇಂಪಾರ್ಟೆಂಟ್ ಈ ಒಂದು ನಮ್ಮ ಸಮುದ್ರದಲ್ಲಿ.
और प्लैंकटन जो है वो दो बेसिकली दो प्रकार के होते हैं, एक जू प्लैंकटन और फाइटोप्लैंक्टन।
ಹಾ, ಓಕೆ,
जू प्लैंकटन जो होता है वो फाइटोप्लैंक्टन को ही फूड करता है, तो और फ्लाइट फाइटोप्लैंक्टन जू प्लैंकटन को फूड करता है और जू प्लैंकटन को फिश फूड करती है।
ಹ್ಮ್, ಓಕೆ, ಹ್ಮ್,
तो एक फूड चेन है, वो पूरा इकोसिस्टम है वो बना रहा है, बन, ये हर एक उसमें रहता है इकोसिस्टम कि जो टॉप बॉटम से टॉप लेवल तक फूड चेन होता है, ये depend करता है वही प्रोडक्टिविटी का।
okay okay, nice nice nice.
और
So thank you thank you Shubh.
thank you.
ಇದೊಂಥರ ಶೆಲ್ ಇದೆ. What is इसका नाम क्या है? आप एक कुछ बोला, Elephant elephant shell. Okay okay. ಇದ್ರ ಹೆಸರು ಎಲಿಫೆಂಟ್ ಸೆಲ್ ಅಂತ ಹೇಳ್ಬಿಟ್ಟು ಸಮುದ್ರ ತಳದಲ್ಲಿ ಸಿಕ್ಕಿರುವಂತ ಒಂದು ಶೆಲ್ ಇದು, ಚಿಪ್ಪು ಎಲಿಫೆಂಟ್ ಸೆಲ್ ಅಂತ ಹೇಳಿ. ರೀಸನ್ ಏನಂದ್ರೆ ಆನೆದು ದಂತ ಬರುತ್ತಲ್ಲ, ಸೊ ಅದೇ ತರ ಇದೆ ಎಲಿಫೆಂಟ್ ಸೆಲ್. ಸೊ ಅದಕ್ಕೋಸ್ಕರ ಇದ್ರ ಹೆಸರು ಎಲಿಫೆಂಟ್ ಸೆಲ್ ಅಂತ ಇಟ್ಟಿದ್ದಾರೆ. ಸೊ ಇದು ಆನೆ ದಂತ ಬರುತ್ತಲ್ಲ, ಅದೇ ಶೇಪ್ ಅಲ್ಲಿ ಇದೆ, ನೋಡ್ಬೋದು ನೀವು ಇಲ್ಲಿ. ನೋಡಿದ್ರಲ್ಲ ಫ್ರೆಂಡ್ಸ್, ಸೊ ಸಮುದ್ರ ತಳದಲ್ಲಿ ಮತ್ತೆ ಸಮುದ್ರ ನೀರು ಅದರ ಕ್ವಾಲಿಟಿ ಹೇಗಿದೆ ಅಂತೇಳಿ ಚೆಕ್ ಮಾಡೋದಕ್ಕೆ ಈ ಒಂದು ಜರ್ನಿನ ನಾನು ಮಾಡ್ಕೊಂಡಿದ್ದೆ. ಸೊ ಇದರಲ್ಲಿ sea ವಾಟರ್ ಸ್ಯಾಂಪಲ್ ತಗೊಂಡಿದ್ದಾರೆ ಅವರು. sea ವಾಟರ್ ಸ್ಯಾಂಪಲ್ ತಗೊಂಡಿದ್ದಾರೆ, ಮತ್ತೆ ಸೆಡಿಮೆಂಟ್ ಅದರಲ್ಲಿ ಕೆಸರೇನು ಇರುತ್ತಲ್ಲ, sea ತಳದಲ್ಲಿ ಇರುವಂತದ್ದು, ಸಮುದ್ರ ತಳದಲ್ಲಿ ಇರುವಂತ ಸ್ಯಾಂಪಲ್ ಕೂಡ ತಗೊಂಡಿದ್ದಾರೆ. ಹಾಗೆ ಪ್ಲಾಂಕ್ಟನ್, ಸೊ ಮೇಲ್ಗಡೆ ಸಮುದ್ರ ಮೇಲೆ ಹರಿಯುವಂಥದ್ದು ಒಂದು ಸಸ್ಯ ಅಂತ ಹೇಳ್ಬೋದು ಪ್ಲಾಂಕ್ಟನ್. ಆ ಫಿಶ್ಗಳೆಲ್ಲ ಆ ಪ್ಲಾಂಕ್ಟನ್ನ ತಿಂದು ಬದುಕುತ್ತೆ, ಹಾಗಾಗಿ ಡೈರೆಕ್ಟ್ ಆಗಿ ಡಿಪೆಂಡೆಂಟ್ ಆಗಿರುತ್ತೆ ಪ್ಲಾಂಕ್ಟನ್. ಎಲ್ಲಿ ಪೊಲ್ಯೂಷನ್ ಕಮ್ಮಿ ಇರುತ್ತೆ ಪ್ಲಾಂಕ್ಟನ್ ತುಂಬಾ ಚೆನ್ನಾಗಿ ಬೆಳ್ಕೊಳ್ಳುತ್ತೆ. ಎಲ್ಲಿ ಪ್ಲಾಂಕ್ಟನ್ ಚೆನ್ನಾಗಿರುತ್ತೆ ಸೊ ಅಲ್ಲಿನ ಬಯೋಡೈವರ್ಸಿಟಿ, ಅಲ್ಲಿನ ಒಂದು ಮೀನುಗಳು ವೃದ್ಧಿ ಅವೆಲ್ಲ ಆಗುತ್ತೆ. ಹಾಗೆ ಸಮುದ್ರ ಹೆಲ್ದಿ ಆಗಿರುತ್ತೆ. ಸೊ ಈ ಪ್ಲಾಂಕ್ಟನ್ ಆಕ್ಸಿಜನ್ ಕೂಡ ಕೊಡುತ್ತೆ. ಹಾಗಾಗಿ ಮರ ಗಿಡಗಳ ಬಿಟ್ರೆ ನೆಕ್ಸ್ಟ್ ಪ್ಲಾಂಕ್ಟನ್ ಸಮುದ್ರದಲ್ಲಿ ನಮಗೆ ಆಕ್ಸಿಜನ್ ಕೊಡುತ್ತೆ. ಸೊ ಹೈಯೆಸ್ಟ್ ಪರ್ಸೆಂಟೇಜ್ ಅರ್ತ್ ಅಲ್ಲಿ ನಮಗೆ ಪ್ಲಾಂಕ್ಟನ್ ಇಂದನೇ ಆಕ್ಸಿಜನ್ ಸಿಗುತ್ತೆ, ಇದು ನಿಜ. ಸೊ ಬೇಕಾದ್ರೆ ನೀವು ಗೂಗಲ್ ಮಾಡಿ ನೋಡಿ, ಮರ ಗಿಡಗಳಿಗಿಂತ ಕಾಡಿಗಿಂತ ಸಮುದ್ರದ ಮೇಲೆ ಇರುವಂತ ಪ್ಲಾಂಕ್ಟನ್ ಇಂದನೇ ನಮಗೆ ಜಾಸ್ತಿ ಆಕ್ಸಿಜನ್ ಸಿಗುತ್ತೆ, ನಿಜವಾಗ್ಲೂ ನೀವು ಚೆಕ್ ಮಾಡಿ ನೋಡಿ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ, ಸಮುದ್ರ ಜರ್ನಿ ಮತ್ತೆ ಅದನ್ನ ಅದ್ರ ನೀರಿನ ಸ್ಯಾಂಪಲ್ ಮಾಡುವಂತ ಒಂದು ವಿಧಾನ ತೋರಿಸ್ಕೊಟ್ಟೆ. ಸೊ ಸಿಗೋಣ ಮತ್ತೆ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.